ಶ್ರೀ ಕಪೋತಗಿರಿ ವನಸಿರಿ ದರ್ಪಣ ಯೂಟ್ಯೂಬ್ ಚಾನಲ್ನಿಂದ ಈ ಆಧುನಿಕ ಕಾಲದ ಒಂದು ತೀವ್ರ ಸಮಸ್ಯೆ, ಚರ್ಮ ವ್ಯಾಧಿಗಳಲ್ಲಿ ಅತ್ಯಂತ ಭಯಂಕರ ಮತ್ತು ಭೀಕರವಾಗಿ ವ್ಯಕ್ತಿಗಳ ಆತ್ಮಗೌರವವನ್ನು ಮತ್ತು ಮಾನಸಿಕ ಧೈರ್ಯವನ್ನು ಕುಗ್ಗಿಸುವ ಮತ್ತು ಆತ್ಮಹತ್ಯೆಯಂತಹ ಘೋರ ಕೃತ್ಯಕ್ಕೂ ಪ್ರೇರೇಪಿಸುವ ಈ ಮಹಾನ್ ಕಾಯಿಲೆ, ಪ್ರಾಚೀನ ಕಾಲದಿಂದಲೂ ಅಸ್ತಿತ್ವದಲ್ಲಿರುವ ಈ ಕಾಯಿಲೆ ಇತ್ತೀಚಿನ ದಿನಗಳ ಸಮಯದಲ್ಲಿ ತುಂಬ ವಿಪರೀತವಾಗಿ ಕಾಡುತ್ತಿರುವುದನ್ನು ನೋಡಿದರೆ ಈ ಕಾಯಿಲೆಯ ಕಬಂಧ ಬಾಹುವಿನಿಂದ ಬಿಡಿಸಿಕೊಳ್ಳುವುದು ತುಂಬ ಕಠಿಣವೆಂದೇ ಹೇಳಬಹುದು ವೀಕ್ಷಕರೇ. ಆದರೆ ಆಯುರ್ವೇದ ದೃಷ್ಟಿಯಿಂದ ವಿಚಾರ ಮಾಡುವುದಾದರೆ ಅತಿಯಾದ ಕರಿದ ಮತ್ತು ಮಸಾಲೆಯುಳ್ಳ ಪದಾರ್ಥಗಳನ್ನು, ಈ ಜಂಕ್ ಫುಡ್ಡುಗಳು, ಸ್ಪೈಸಿ ಫುಡ್ಡುಗಳನ್ನು ಮತ್ತು ದೇಶೀಯ ಆಹಾರ ಅಲ್ಲದ ವಿದೇಶಿ ಮಾಧ್ಯಮದ ಆಹಾರಗಳಿಂದ ದೂರವಿರುವ ಪ್ರಯತ್ನ ಮಾಡುತ್ತಾ ನಮ್ಮ ಪ್ರದೇಶದಲ್ಲಿ ಬೆಳೆಯುವ ಆಹಾರ ಧಾನ್ಯಗಳು ಮತ್ತು ನಮ್ಮ ದೇಶೀಯ ಉಡುಗೆ ತೊಡುಗೆಗಳನ್ನು ಮತ್ತು ದೇಶೀಯ ಆಚರಣೆಗಳನ್ನು, ಪದ್ಧತಿಗಳನ್ನು ಅನುಸರಿಸುವುದರಿಂದ ಈ ಆಧುನಿಕ ಭಯಾನಕ ಕಾಯಿಲೆಗಳಿಂದ ಸಾಕಷ್ಟು ರಕ್ಷಣೆಯನ್ನು ಪಡೆಯಬಹುದೆಂಬುದು ಆಯುರ್ವೇದದ ಸಿದ್ಧಾಂತದಿಂದ ವಿದಿತವಾದ ಸಂಗತಿಯಾಗಿದ್ದು, ವೀಕ್ಷಕರೇ, ಈಗ ಈ ಚರ್ಮ ಒಣ ಚರ್ಮ ಉಂಟಾಗುವುದರಿಂದ, ಎಂದರೆ ದೇಹದ ಚರ್ಮಕ್ಕೆ ಬೇಕಾಗುವಷ್ಟು ನೀರು, ದ್ರವ ಪದಾರ್ಥ ಮತ್ತು ಶುದ್ಧ ರಕ್ತ ಇವು ದೊರಕದೇ ಹೋಗುವುದರಿಂದ ಚರ್ಮವು ಒಣಚರ್ಮವಾಗಿ ಅಲ್ಲಿ ಈ ಸೂಕ್ಷ್ಮ ಶಿಲೀಂಧ್ರದ ಜಾತಿಯ ಸೂಕ್ಷ್ಮ ಜೀವಿಗಳು ಅಲ್ಲಿ ತಮ್ಮ ಸಂತಾನೋತ್ಪತ್ತಿಯನ್ನು ಮಾಡುವುದಕ್ಕಾಗಿ ಈ ತತ್ತಿ ಎಂದು ಅಥವಾ ಎಗ್ ಎಂದು ಕರೆಯಬಹುದಾದಂತಹ ತಮ್ಮ ಸಂತಾನ ಉತ್ಪಾದನೆಯನ್ನು ಮುಂದುವರಿಸುವ ಅವಶ್ಯಕವಿರುವ ಒಂದು ಸರಿಯಾದ ವಾತಾವರಣ ಅವುಗಳಿಗೆ ದೊರಕುವುದರಿಂದ ಅವು ಚರ್ಮದಲ್ಲಿ ಮನೆ ಮಾಡಿಕೊಂಡು ವಿವಿಧ ಬಗೆಯ ಚರ್ಮದ ಕಾಯಿಲೆಗಳನ್ನು ಉಂಟು ಮಾಡುತ್ತವೆ ಎಂದು ಒಟ್ಟಿನಲ್ಲಿ ಹೇಳುವುದಾದರೆ, ಆಯುರ್ವೇದ ಸಿದ್ಧಾಂತದ ಪ್ರಕಾರ ಕ್ರಿಮಿಜನ್ಯವಾದ ಈ ರೋಗವು ರಕ್ತ ದೂಷಿತವಾಗುವುದರಿಂದಲೇ ಬರುತ್ತದೆ ಎಂದು ಮತ್ತು ರಕ್ತ, ಮಾಂಸ ಮುಂತಾದ ಭಾಗಗಳು ದೇಹದ ಅಂಗಾಂಗಗಳು ದೂಷಿತವಾಗುವುದರಿಂದಲೇ ಉಂಟಾಗುತ್ತವೆ ಎಂದು ಆಯುರ್ವೇದ ಶಾಸ್ತ್ರಕಾರರು ಪ್ರತಿಪಾದನೆಯನ್ನು ಮಾಡುತ್ತಾರೆ. ಮತ್ತು ಅದರಂತೆ ಈ ಸಮಸ್ಯೆಗೆ ತುಂಬ ಸರಳ ರೀತಿಯಿಂದ ಶಾಶ್ವತವಾದ ಚಿಕಿತ್ಸಾ ವಿಧಾನವನ್ನು ತುಂಬ ಸುಲಭದ ರೀತಿಯಲ್ಲಿ ಇರುವ ವಿಧಾನಗಳನ್ನು ಆಯುರ್ವೇದ ಶಾಸ್ತ್ರಕಾರರು, ಋಷಿಮುನಿಗಳು, ಪ್ರಾಣಾಚಾರ್ಯರುಗಳು ಪ್ರತಿಪಾದಿಸುತ್ತಲೇ ಬಂದಿರುತ್ತಾರೆ. ಅಂತಹ ಈ ನಮ್ಮ ಕಪ್ಪತ್ತಗುಡ್ಡದ ಪಾರಂಪರಿಕ ವೈದ್ಯರುಗಳಲ್ಲಿ ಪ್ರಚಲಿತವಿರುವ ಹಲವಾರು ಪದ್ಧತಿಗಳಲ್ಲಿ ತುಂಬ ಸುಲಭವಾದ ಮತ್ತು ಅನುಭವದಿಂದ ಪ್ರಯೋಗ ಸಿದ್ಧವಾದ ಒಂದು ಪರೀಕ್ಷಾ ವಿಧಾನವನ್ನು ನಿಮ್ಮೊಂದಿಗೆ ಈ ದಿನ ಹಂಚಿಕೊಳ್ಳುತ್ತೇನೆ. ವೀಕ್ಷಕರೇ, ಈಗ ನಾನು ಹೇಳುವ ಹೊರಟಿರುವ ಈ ವಿಧಾನವು ಈ ಚೈತ್ರಾರಂಭ ಎಂದರೆ ವಸಂತ ಋತುವಿನ ಯುಗಾದಿ ಪಾಡ್ಯದಿಂದ ಶುರುವಾಗುವ ಈ ಸಮಯದಲ್ಲಿ, ಎಂದರೆ ಏಪ್ರಿಲ್ ಮೇ ತಿಂಗಳಿನ ಸಮಯದಲ್ಲಿ ಈ ಬೇವಿನ ಗಿಡದಲ್ಲಿ ಬೇವಿನ ಕಾಯಿಗಳು, ಈ ಬಗೆಯ ಎಳೆಯ ಕಾಯಿಗಳು ಬಿಡುತ್ತವೆ. ಈಗ ಹೇಳು ಹೊರಟಿರುವ ವಿಧಾನದಲ್ಲಿ ಈ ಎಳೆಯ ಕಾಯಿಗಳು ತುಂಬ ಪ್ರಯೋಜನಕ್ಕೆ ಬರುತ್ತಿರುವುದರಿಂದ ಈ ಸೊರಿಯಾಸಿಸು, ಒಣಚರ್ಮ, ಮೈ ತಿಂಡಿ, ಕಡಿತ, ನವೆ, ಕೆರೆತ ಮುಂತಾದ ಸಮಸ್ಯೆಯುಳ್ಳವರು, ಅದರಲ್ಲೂ ವಿಶೇಷವಾಗಿ ಈ ಸೊರಿಯಾಸಿಸ್ ಎಂಬ ಭಯಂಕರ ಚರ್ಮದ ಕಾಯಿಲೆಯು ಇತ್ತೀಚಿನ ದಿನಗಳಲ್ಲಿ ವ್ಯಾಪಕ ಪ್ರಮಾಣದಲ್ಲಿ ಜನರನ್ನು ಸತಾಯಿಸುತ್ತಿರುವುದನ್ನು ನೋಡಿದರೆ, ಅಂತಹ ಮೈನವೆ, ತಿಂಡಿ, ಕೆರೆತ ಮತ್ತು ಸೊರಿಯಾಸಿಸ್ಸು, ಗಜಿಕರ್ಣ ಮುಂತಾದ ಸಮಸ್ಯೆಯಿಂದ ಬಳಲುವವರು ಮತ್ತು ಮುಖದ ಮೇಲಿನ ಮೊಡವೆಗಳು, ದೇಹದ ಮೇಲಿನ ಬೆವರು ಸಾಲೆಗಳು ಈ ಬೇಸಿಗೆಯ ಸಮಯದಲ್ಲಿ ವ್ಯಾಪಕವಾಗಿ ಪೀಡೆಯನ್ನು ಉಂಟು ಮಾಡುವಂತಹ ಸಮಸ್ಯೆಗಳಿಂದ ಪಾರಾಗಬೇಕೆಂದು ಇಚ್ಛಿಸುವವರು ಈ ಬೇವಿನ ಕಾಯಿಗಳು ಸಿಗುವ ಈ ಸಮಯದಲ್ಲಿ ಈ ಪ್ರಯೋಗವನ್ನು ಮಾಡಿಕೊಂಡರೆ ತ್ವರಿತವಾದ ಪರಿಣಾಮವು ಉಂಟಾಗುತ್ತದೆ ಎಂದು ಆತ್ಮವಿಶ್ವಾಸದಿಂದ ಹೇಳಬಹುದು. ವೀಕ್ಷಕರೇ, ಈಗ ಈ ಬೇವಿನ ಎಳೆಯ ಕಾಯಿಗಳನ್ನು ಹರಿದುಕೊಂಡು ಸುಮಾರು ಒಂದು ಅರ್ಧ ಕೆ ಜಿಯಷ್ಟು ಕಾಯಿಗಳನ್ನು ಸಂಗ್ರಹಿಸಿ ಇವುಗಳನ್ನು ಒರಳಿನಲ್ಲಿ ಹಾಕಿ ಹರೆಕೋಲಿನಿಂದ ಜಜ್ಜಬೇಕು ಅಥವಾ ಕಲ್ಲಿನ ಗುಂಡಿನಿಂದಲಾದರೂ ರುಬ್ಬಬೇಕು. ಇಲ್ಲದಿದ್ದರೆ ಮಿಕ್ಸಿಯೊಳಗೆ ಹಾಕಿಕೊಂಡು ರುಬ್ಬಿ ಒಂದು ಬಟ್ಟೆಯಿಂದ ಇದರ ರಸವನ್ನು ಸೋಸಿಕೊಳ್ಳಬೇಕು. ರಸವನ್ನು ಹಿಂಡಿಕೊಂಡು ಅದನ್ನು ಒಂದು ಬೇರೊಂದು ಪಾತ್ರೆಯಲ್ಲಿ ಹಾಕಿ ಇಡಬೇಕು. ಅದೇ ರೀತಿ ಈ ಹಾಗಲಕಾಯಿಗಳನ್ನು ಕೂಡ ತಂದು ಅವುಗಳನ್ನು ಸಣ್ಣದಾಗಿ ಹೆಚ್ಚಿಕೊಂಡು ಅವುಗಳನ್ನು ಕೂಡ ಮಿಕ್ಸಿಯಲ್ಲಿ ಆಗಲಿ ಅಥವಾ ಒರಳಿನಲ್ಲಿ ಹಾಕಲಿ ಕುಟ್ಟಿ ರಸವನ್ನು ಹಿಂಡಿಕೊಂಡು ಈ ಬೇವಿನಕಾಯಿಗಳ ರಸ ಎಷ್ಟು ಪ್ರಮಾಣದಲ್ಲಿ ತೆಗೆದಿರುವಿರೋ ಅಷ್ಟೇ ಪ್ರಮಾಣದಲ್ಲಿ ಹಾಗಲಕಾಯಿಗಳ ಅಥವಾ ಹಾಗಲ ಎಲೆಗಳ ರಸವನ್ನು ತೆಗೆದುಕೊಳ್ಳಬೇಕು. ಇದರಂತೆ ಈ ತುಳಸಿ ಗಿಡದ ಎಲೆಗಳನ್ನು ಹರಿದುಕೊಂಡು ಬಂದು ಅದರದ್ದು ಕೂಡ ರಸವನ್ನು ತೆಗೆಯಬೇಕು. ತುಂಬ ಸುಲಭವಾಗಿ ಬರುತ್ತದೆ. ಈಗ ಹೇಳುವ ಯಾವ ವಿಧಾನವೂ ಕಠಿಣವಾದದ್ದೇನೂ ಅಲ್ಲ. ಶ್ರೀ ಸಾಮಾನ್ಯರು ಕೂಡ ಈ ಪ್ರಯೋಗವನ್ನು ಮಾಡಿಕೊಳ್ಳಬಹುದು. ತುಳಸಿಯ ರಸವನ್ನು ಕೂಡ ಈ ಹಾಗಲ ರಸ ಮತ್ತು ಬೇವಿನ ಕಾಯಿಗಳ ರಸದಷ್ಟೇ ತೆಗೆದುಕೊಳ್ಳಬೇಕು. ಈ ಮೂರು ರಸಗಳನ್ನು ತೆಗೆದುಕೊಂಡು ಪ್ರತಿನಿತ್ಯ ಹೊಸದಾಗಿ ತೆಗೆದುಕೊಂಡು ಈ ಪ್ರಯೋಗವನ್ನು ಮಾಡುವುದಾದರೆ ತುಂಬ ಉತ್ತಮವಾದ ಫಲಿತಾಂಶ ದೊರೆಯುತ್ತದೆ ಎಂದು ಈ ನಮ್ಮ ಕಪ್ಪತ್ತಗುಡ್ಡದ ಆಯುರ್ವೇದ ಪಾರಂಪರಿಕ ನಾಟಿ ವೈದ್ಯರುಗಳು ಹೇಳುವ ಒಂದು ಕ್ರಮ ಇದು. ಎಂದರೆ ಈ ರಸಗಳನ್ನು ಪ್ರತಿನಿತ್ಯ ತೆಗೆದುಕೊಂಡು ಒಂದು ತಾಮ್ರದ ಚೊಂಬು ಆಗಲಿ ಅಥವಾ ಪಾತ್ರೆಯಲ್ಲಾಗಲಿ ಈ ರಸಗಳನ್ನು ರಾತ್ರಿ ಆ ತಾಮ್ರದ ಪಾತ್ರೆಯಲ್ಲಿ ಹಾಕಿ ಈ ಮೂರು ರಸಗಳ ಸಮ ಪ್ರಮಾಣದಲ್ಲಿ ಮೊಸರನ್ನು ಚೆನ್ನಾಗಿ ಬೆರೆಸಿ ರಾತ್ರಿ ಸಮಯದಲ್ಲಿ ಈ ಮೂರು ರಸಗಳೊಂದಿಗೆ, ಎಂದರೆ ಹಾಗಲಕಾಯಿಗಳ ರಸ, ಬೇವಿನ ಕಾಯಿಗಳ ರಸ ಮತ್ತು ತುಳಸಿ ಎಲೆಗಳ ರಸವನ್ನು ಸಮಭಾಗ ತೆಗೆದುಕೊಂಡು ಈ ಮೂರು ಎಲೆಗಳ ರಸದ ಸಮ ಪ್ರಮಾಣದಲ್ಲಿ ಮೊಸರನ್ನು ಕೂಡಿಸಿ ಒಂದು ತಾಮ್ರದ ಪಾತ್ರೆಯಲ್ಲಿ ಚೊಂಬಿನಲ್ಲಾಗಲಿ ರಾತ್ರಿ ಸಮಯದಲ್ಲಿ ಹಾಕಿ ಬಾಯಿ ಮೇಲೆ ಒಂದು ಮುಚ್ಚಳವನ್ನು ಮುಚ್ಚಿಟ್ಟು ಪ್ರಾತಃ ಕಾಲ ಎಂದರೆ ಬೆಳಗಿನ ಸಮಯದಲ್ಲಿ ಈ ತಾಮ್ರದ ಪಾತ್ರೆಯಲ್ಲಿರುವ ಈ ಔಷಧಿ ದ್ರಾವಣವನ್ನು ಈ ಸೋರಿಯಾಸಿಸ್ನಿಂದ ಬಳಲುವವರು, ಮೈ ತಿಂಡಿ, ಮೈ ನವೆ, ಮೈ ಕಡಿತ, ಮೈ ಕೆರೆತ ಮುಂತಾದ ಸಮಸ್ಯೆಯಿಂದ ನರಳುವವರು ಮತ್ತು ಬಗೆಹರಿಯಲಾರದ ಚರ್ಮದ ಕಾಯಿಲೆಗಳಿಂದ ಬಳಲುವರು, ಈ ಪಿಂಪಲ್ಸು, ಮೊಡವೆಗಳು, ಈ ಪಿಗ್ಮೆಂಟ್ಸು ಮುಂತಾದ ಸಮಸ್ಯೆಯಿಂದ ಬಳಲುವವರು ಈ ಲೇಪನವನ್ನು ಇಡೀ ಅಂಗಾಂಗಕ್ಕೆ ಲೇಪಿಸಿಕೊಂಡು ಸುಮಾರು ಅರ್ಧ ಗಂಟೆ ಎಳೆ ಬಿಸಿಲನ್ನು ಕಾಯಿಸಿಕೊಂಡು ನಂತರ ಸುಕೋಷ್ಣವಾದ ಬಿಸಿ ನೀರಿನೊಂದಿಗೆ ಯಾವುದಾದರೂ ಈ ಸೀಗೆ ಪುಡಿ ಅಥವಾ ಹಸಿ ಕಡಲೆ ಬೇಳೆಯ ಹಿಟ್ಟಿನಿಂದಾಗಲಿ ಶರೀರಕ್ಕೆ ಲೇಪಿಸಿಕೊಂಡು ಸ್ನಾನವನ್ನು ಮಾಡುವುದಾದರೆ, ಹೀಗೆ 21 ದಿನಗಳ ಪ್ರಮಾಣದಲ್ಲಿ ಮಾಡುವುದರಿಂದ ಎಲ್ಲ ಬಗೆಯ ಚರ್ಮದ ಕಾಯಿಲೆಗಳು ಸರ್ವೇ ಸಾಧಾರಣವಾಗಿ ಗುಣವಾಗುತ್ತವೆ ಎಂದು ಹೇಳಬಹುದು. ಇದರೊಂದಿಗೆ ಉತ್ತಮ ಫಲಿತಾಂಶವನ್ನು ನಿರೀಕ್ಷಿಸುವವರು 48 ದಿನಗಳವರೆಗೆ ಈ ಪ್ರಯೋಗವನ್ನು ಮುಂದುವರಿಸಿದರೆ ಜನ್ಮ ಜನ್ಮಾಂತರದ ಚರ್ಮದ ಕಾಯಿಲೆಗಳು ಸಂಪೂರ್ಣವಾಗಿ ಗುಣವಾಗುತ್ತವೆ ಎಂದು ಹೇಳಬಹುದು. ಇದರೊಂದಿಗೆ ಇನ್ನೊಂದು ಸ್ವಲ್ಪ ಕಠಿಣವೆನ್ನಿಸಬಹುದಾದ ಈ ಪ್ರಕ್ರಿಯೆಯನ್ನು ಧೈರ್ಯಶಾಲಿಗಳು ಮತ್ತು ದೃಢ ಮನಸ್ಸುಳ್ಳವರು ಮಾಡುವುದಾದರೆ ಇನ್ನೂ ಸೂಕ್ತವಾದ ಮತ್ತು ಅತ್ಯಂತ ಆನಂದದಾಯಕವಾದ ಫಲಿತಾಂಶವು ದೊರೆಯುತ್ತದೆ ಎಂದು ಅನುಭವದಿಂದ ಹೇಳಬಹುದು. ಏನೆಂದರೆ, ಈ ಚರ್ಮದ ಕಾಯಿಲೆಗಳಿಂದ ಬಳಲುವ ಈ ಜನರು ಪ್ರತಿನಿತ್ಯ ಈ ಔಷಧಿ ದ್ರಾವಣವನ್ನು ಲೇಪಿಸಿಕೊಳ್ಳುವ ಸಮಯದಲ್ಲಿ ಈ ಬೇವಿನ ಎಲೆಗಳಲ್ಲಿ ಪ್ರತಿನಿತ್ಯ 10ರಿಂದ 20 ಎಲೆಗಳನ್ನು ಬೆಳಗಿನ ಸಮಯದಲ್ಲಿ ಖಾಲಿ ಹೊಟ್ಟೆಗೆ ಬರೀ ಬಾಯಿಯಲ್ಲಿ ಹಾಕಿಕೊಂಡು ಅಗಿದು ತಿನ್ನುತ್ತಾ ಅದರ ರಸವನ್ನು ಕ್ರಮೇಣ ನುಂಗುತ್ತಾ ಸುಮಾರು ಅರ್ಧ ಗಂಟೆಗಳವರೆಗೆ ಈ ಬೇವಿನ ಎಲೆಗಳ ಕಲ್ಕವನ್ನು ಬಾಯಲ್ಲಿಟ್ಟುಕೊಂಡು ಇದರ ರಸವನ್ನು ಕ್ರಮೇಣವಾಗಿ ಸವಿಯುತ್ತಾ ಈ ಮೇಲೆ ಹೇಳಿದ ದ್ರಾವಣದ ಲೇಪನವನ್ನು ಮಾಡುವುದಾದರೆ ಎಂಥದೇ ಬಗೆಯ ಕ್ರಿಮಿ ರೋಗಗಳು, ಹುಣ್ಣು, ಗಡ್ಡೆಗಳು, ಈ ಗ್ಯಾಂಗ್ರೀನ್ನಂತಹ ಹುಣ್ಣಿನ ಕಾಯಿಲೆಯು ಕೂಡ ಸಂಪೂರ್ಣವಾಗಿ ಗುಣವಾಗುತ್ತದೆ ಎಂದು ಮಹರ್ಷಿ ಚರಕ ಸುಶ್ರುತಾದಿ ಆಚಾರ್ಯರುಗಳು ತಮ್ಮ ಕುಷ್ಠರೋಗಾಧಿಕಾರ ಪ್ರಕರಣದಲ್ಲಿ ಈ ವಿವೇಚನೆಯನ್ನು ಬರೆದಿರುತ್ತಾರೆ. ಈ ಪ್ರಯೋಗವನ್ನು, ಸರಳವಾದ ಪ್ರಯೋಗವನ್ನು ಇಂತಹ ಸಮಸ್ಯೆಯಿಂದ ಬಳಲುವ ಜನರು ಬಳಸಿಕೊಂಡು ಈ ಕಪೋತಗಿರಿ ವನಸಿರಿ ದರ್ಪಣದಿಂದ ಶಾಸ್ತ್ರಾಧಾರದಿಂದ ಶಾಸ್ತ್ರೋಕ್ತವಾದ ಮತ್ತು ಅನುಭವ ಸಿದ್ಧವಾದ ಇನ್ನೂ ಅನಂತ ವಿಪುಲ ಪ್ರಯೋಗಗಳನ್ನು ಮುಂದಿನ ದಿನಮಾನಗಳಲ್ಲಿ ಪ್ರಸ್ತುತಪಡಿಸುತ್ತಾ ಹೋಗಬೇಕೆಂದು ಇಚ್ಛೆಯಿಂದ ಆಯುರ್ವೇದದ ನೈಜ ಸತ್ಯವನ್ನು ಮತ್ತು ಸತ್ವವನ್ನು ಜನರಿಗೆ ತಿಳಿಸಿಕೊಡಬೇಕೆಂಬ ಉದ್ದೇಶದಿಂದ ಈ ಕಪೋತಗಿರಿ ವನಸಿರಿ ದರ್ಪಣ ಪ್ರಯತ್ನ ಪಡುತ್ತಿದ್ದು, ಇದರ ಸದುಪಯೋಗವನ್ನು ಸರ್ವರು ಪಡೆದುಕೊಂಡರೆ ನಮ್ಮ ಪ್ರಯತ್ನ ಸಾರ್ಥಕವೆಂದು ಭಾವಿಸುತ್ತಾ ನಿಮಗೆ ಧನ್ಯವಾದ ತಿಳಿಸುತ್ತಾ ಈ ಸಂಚಿಕೆಯನ್ನು ಮುಗಿಸುತ್ತೇನೆ. ನಮಸ್ಕಾರಗಳು.